Hi everyone, welcome back to my YouTube channel Akshu Kannada Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಎಲ್ಲರೂ ಕೇಳ್ತಾ ಇದ್ದೀರಾ Meesho ಅಫಿಲಿಯೇಟೆಡ್ ಮಾರ್ಕೆಟಿಂಗ್ ಬಗ್ಗೆ. ತುಂಬಾ ರೆಸ್ಪಾನ್ಸ್ ಬರ್ತಿದೆ, ತುಂಬಾ ಕಮೆಂಟ್ ಬರ್ತಿದೆ. ನಾನು ಅನ್ಕೋತೀನಿ ನಾನು ಎಲ್ಲರಿಗೂ ರೆಸ್ಪಾನ್ಸ್ ಮಾಡಿದ್ದೀನಿ. ಬಟ್ ಕೆಲವೊಬ್ರು ಕೇಳ್ತಿದ್ದೀರಾ ವಿಡಿಯೋ ಮಾಡಿ ಹಾಕಿ ಕ್ವಶನ್ಸ್ ಅಂಡ್ ಆನ್ಸರ್ಸ್ಗೆ ಅಂತ. ಸೊ ಫಸ್ಟ್ ಆಗಿ ನಾನು ಹೇಳ್ಬಿಡ್ತೀನಿ, ನಾನು ಡೈರೆಕ್ಟ್ ವಿಡಿಯೋಗೆ ಬರ್ತೀನಿ, ಅದು ಇದು ಎಲ್ಲ ಮಿಕ್ಸ್ ಮಾಡೋದೇ ಇಲ್ಲ. ಸೊ ಫಸ್ಟ್ ವಿಡಿಯೋಗೆ ಬರ್ಬೇಕಂತಂದ್ರೆ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು. ಇವಾಗ ಎಲ್ಲರೂ ಅನ್ಕೋತೀರಾ, ಸುಮಾರು ಸಲ ಅದೇ ಕ್ವಶನ್ ರಿಪೀಟೆಡ್ ಕ್ವಶನ್ ಕೇಳಿದ್ದೀರಾ. ನೀವೇನಾದ್ರೂ ಫಸ್ಟ್ Meesho ಮಾರ್ಕೆಟಿಂಗ್ ಮಾಡ್ತಾ ಇದ್ರೆ ಫಸ್ಟು ಪ್ರಾಡಕ್ಟ್ನ ಬೈ ಮಾಡಬೇಕು. ಬೈ ಮಾಡಾದ್ಮೇಲೆ ವಿತಿನ್ 7 ಡೇಸ್ ನಿಮ್ಗೆ ಅಲ್ಲೇ ಬಂದ್ಬಿಡುತ್ತೆ ರಿಟರ್ನ್ ಪಾಲಿಸಿ. 7 ಡೇಸ್ ಅಲ್ಲಿ ನೀವು ವಿಡಿಯೋಸ್ನ ಮಾಡ್ಕೊಬೇಕು, ಅಪ್ಲೋಡ್ ಮಾಡಬೇಕು. ವಿತಿನ್ ಈಗ ನಾಳೆಗೆ ಎಕ್ಸ್ಪೈರ್ ಆಗ್ತಿದೆ ಅಂದ್ರೆ ಇವತ್ತು ಕ್ಯಾನ್ಸಲ್ಗೆ ಹಾಕಿ ಅದನ್ನ ರಿಟರ್ನ್ ಕಳಿಸ್ಬೇಕು. ನೀವು ಕಂಟೆಂಟ್ ಕ್ರಿಯೇಟರ್ ಆಗಿದ್ರೆ, Meesho ಕ್ರಿಯೇಟರ್ ಕ್ಲಬ್ಗೆ ಆಡ್ ಆಗಿದ್ರೆ ಮಾತ್ರ ನಿಮ್ಗೆ ಈ ಆಪ್ಷನ್ ಇರುತ್ತೆ. ಅಂಡ್ ಅಲ್ಲೇ ಕೂಡ ಮೆನ್ಷನ್ ಆಗಿರುತ್ತೆ ನಿಮ್ಗೆ ಈ ಡ್ಯೂರಬಿಲಿಟಿ ಇರುತ್ತೆ, ನೀವು ವಿಡಿಯೋ ಮಾಡಿ ರಿಟರ್ನ್ ಮಾಡ್ಬೋದು ಅಂತ. ಮೇಕ್ ಶೂರ್ ನಾನು ಹೇಳೋದನ್ನ ಕರೆಕ್ಟ್ ಆಗಿ ಫಾಲೋ ಮಾಡಿ. ನೀವು ಕ್ರಿಯೇಟರ್ ಕ್ಲಬ್ ಅಲ್ಲಿ ಜಾಯ್ನ್ ಆಗಿದ್ರೆ ಮಾತ್ರ ನೀವು ಈ ತರ ಮಾಡ್ಬೋದು. ಪ್ರಾಡಕ್ಟ್ ನ ತಗೊಂಡು ಅದನ್ನ ವಿಡಿಯೋ ಮಾಡಿ ರಿಟರ್ನ್ಗೆ ಹಾಕ್ಬೋದು. ಇನ್ನು ಕಂಟೆಂಟ್ ಬಗ್ಗೆ ಮಾತಾಡೋಣ ಅಂದ್ರೆ ಫಸ್ಟ್ ಆಗಿ ನಾನು ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತಿದ್ದೀನಿ ಅಂದ್ರೆ, ಹೊಸದಾಗೆಲ್ಲ ಮಾಡೋರಿಗೆ ನನ್ನ Instagram ಪೇಜ್ ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಎಲ್ಲ ಏನ್ ಮಾಡ್ಬೇಕಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಂದು Instagramದು ಪೇಜ್ ನ ಪೇಸ್ಟ್ ಮಾಡಿರ್ತೀನಿ ಲಿಂಕು, ಸೊ that ನೀವೆಲ್ಲ ಹೋಗಿ ಅದನ್ನ ಫಾಲೋ ಮಾಡಿ. ನಾನು ಇದನ್ನ ಪಬ್ಲಿಸಿಟಿ ಮಾಡ್ತಾ ಇರೋದಲ್ಲ. ಸೊ ನನ್ನ Instagram page ಅಲ್ಲಿ ನಾನು ತುಂಬಾ ಕಂಟೆಂಟ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋ ಹೇಗ್ ಮಾಡೋದು, ಯಾವ ತರ ಹೋಗ್ತಾ ಇದೆ, ಲೈಕ್ಸ್ ಯಾವ ತರ ಬರ್ತಾ ಇದೆ, ಕಮೆಂಟ್ಸ್ ಯಾವ ತರ ಬರ್ತಿದೆ ಎಲ್ಲ ಕೂಡ ನೀವು ಹೋಗಿ ಚೆಕ್ ಮಾಡ್ಬೋದು. ಸೊ that ನಿಮ್ಗೂ ಒಂದು ಐಡಿಯಾ ಬರುತ್ತೆ, ಯಾವ ತರ ವಿಡಿಯೋ ಮಾಡ್ಬೇಕು ಅಂತ ಎಲ್ಲ ಐಡಿಯಾ ಬರುತ್ತೆ. ಅಂಡ್ ನಾನು ಯಾವ ತರ ಪ್ರಾಡಕ್ಟ್ ನ ಯೂಸ್ ಮಾಡ್ಕೊಂಡಿದ್ದೀನಿ, ಯಾವ ತರ ಜನಗಳಿಗೆ ಅದು ರೀಚ್ ಆಗುತ್ತೆ. ಅಂಡ್ ನಾನು ಇನ್ನೊಂದ್ ಏನಕ್ಕೆ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವತ್ತು ನಾನು ಕಂಟೆಂಟ್ ಬಗ್ಗೆನೇ ಮಾತಾಡೋದ್ರಿಂದ ನೀವೇನ್ ಮಾಡ್ಬೇಕು ಅಂದ್ರೆ, ಕಂಟೆಂಟ್ ಮಾಡ್ಬೇಕಾದ್ರೆ ಪ್ರಾಡಕ್ಟ್ ನ ಪ್ರಾಪರ್ ಆಗಿ ಬೈ ಮಾಡ್ಬೇಕು. ಯಾವ ಪ್ರಾಡಕ್ಟ್ ತಗೊಂಡ್ರೆ ರೀಚ್ ಆಗುತ್ತೆ ಆ ತರ ಪ್ರಾಪರ್ ಆಗಿ ನೀವು ಬೈ ಮಾಡಿದ್ರೆ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಇನ್ನ ಸೆಕೆಂಡ್ ಒನ್ ಅಂದ್ರೆ ವಿಡಿಯೋ ಕ್ವಾಲಿಟಿ. ನೀವು ಮಾಡ್ಬೇಕಾದ್ರೆ ಯಾರ್ದಾದ್ರೂ ಹೆಲ್ಪ್ ತಗೊಂಡು ವಿಡಿಯೋ ಮಾಡ್ಬೇಕು. ವಿಡಿಯೋ ಮಾಡಿದ್ಮೇಲೆ ನೀವು ಚೆಕ್ ಮಾಡ್ಕೊಂಡು ಅದಾದ್ಮೇಲೆ ನೆಕ್ಸ್ಟ್ ಸ್ಟೆಪ್ ನ ಕಂಟಿನ್ಯೂ ಮಾಡ್ಬೇಕು. Okay, and the second thing, ನೀವು ವಿಡಿಯೋ ಮಾಡಾಗಿದೆ ಅನ್ಕೊಳ್ಳಿ, ಇವಾಗ ವಾಯ್ಸ್ ಕೊಡ್ಬೇಕಾ ಸಾಂಗ್ ಕೊಡ್ಬೇಕಾ? ನನ್ನ ಚಾಯ್ಸ್ ಹೇಳೋದಾದ್ರೆ ವಾಯ್ಸ್ ಕೊಡಿ. ವಾಯ್ಸ್ ಕೊಟ್ರೆ ತುಂಬಾ ಜನಗಳಿಗೆ ರೀಚ್ ಆಗುತ್ತೆ ಅಂಡ್ ಅವ್ರಿಗೆ ಇಂಟರಾಕ್ಟ್ ಆಗುತ್ತೆ. ಈಗ ಸಪೋಸ್ ನಾನು ಏನೋ ಒಂದು ಆರ್ಡರ್ನ ಹಾಕ್ತಾ ಇದ್ದೀನಿ ಅಲ್ಲಿ ಅಂದ್ರೆ ನಾನು ಅದ್ರದ್ದು ಡಿಟೇಲ್ ಇನ್ಫಾರ್ಮೇಶನ್ ಆ ವಿಡಿಯೋದಲ್ಲಿ ಕೊಟ್ಟಿರ್ತೀನಿ. ಸೊ that ಅವಾಗ ಅವ್ರಿಗೆ ಬೈ ಮಾಡ್ಬೇಕು ಅಂತ ಅನ್ಸುತ್ತೆ. ಸೊ ಮೇಕ್ ಶೂರ್ ನೀವು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ Instagram ಅಲ್ಲಿ ಮರೀದೆ ಹೋಗಿ Meeshoದಲ್ಲಿ ನೀವು ಆಟೋ DM ನ ಕೊಡ್ಬೇಕು. ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ವಿಡಿಯೋನ ಅಪ್ಲೋಡ್ ಮಾಡಿರ್ತೀರಾ, ಆಟೋ DM ಕೊಡೋದನ್ನ ಮರ್ತಿರ್ತೀರಾ. ಅದನ್ನ ನೀವು ಮಿಸ್ ಮಾಡದೆ ಮಾಡ್ಕೊಬೇಕು. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ರೆ ನಿಮಗ್ ಗೊತ್ತಾಗಿಲ್ಲ ಹೇಗೆ ಲಾಗಿನ್ ಆಗ್ಬೇಕು ಎಲ್ಲ ಗೊತ್ತಾಗಿಲ್ಲ ಅಂದ್ರೆ ನೀವು ಪ್ರೀವಿಯಸ್ ನಂದು ವಿಡಿಯೋಸ್ ಇದೆ, ಅದನ್ನ ಚೆಕ್ ಮಾಡ್ಕೊಳ್ಳಿ, ಸೊ that ನಿಮಗೂ ಗೊತ್ತಾಗುತ್ತೆ. ಇನ್ನು ಕಂಟೆಂಟ್ ಆಯಿತು, ಈಗ ಪೇಮೆಂಟು ನಿಮಗೆ ಅಲ್ಲಿ ಅಮೌಂಟ್ ಆ್ಯಡ್ ಆಗ್ತಿರುತ್ತೆ. ಹೇಗೆ ನೀವು ವಿತ್ಡ್ರಾ ಮಾಡ್ಕೊಳ್ಳೋದಂದ್ರೆ ಅಲ್ಲಿ ನೆಟ್ ಪೇಮೆಂಟ್ ಅಂತ ಒಂದು ಆಪ್ಷನ್ ಇರುತ್ತೆ. Meesho ಕ್ರಿಯೇಟರ್ ಕ್ಲಬ್ ಓಪನ್ ಮಾಡಿದಾಗ ಅಲ್ಲಿ ನಿಮ್ಗೆ ಎಷ್ಟು ಕಮಿಷನ್ ಬಂದಿದೆ ಎಲ್ಲ ಇರುತ್ತೆ. 21 days after 21 days client book ಮಾಡಾದ್ಮೇಲೆ ನಿಮ್ಗೆ ಅದು ಅಮೌಂಟ್ ಕ್ರೆಡಿಟ್ ಮಾಡ್ಕೊಬೋದು, ತಗೊಬೋದು. ಇವಾಗ ನಾನು 2 ಸಾರಿ ತಗೊಂಡಿದ್ದೀನಿ. ಫಸ್ಟ್ ಟೈಮ್ ನಾನು ತಗೊಳಕ್ಕಾಗಿದ್ದು ಬರೀ 900 ರುಪೀಸ್ ಅಷ್ಟೇ. ಸೆಕೆಂಡ್ ಟೈಮ್ 3500 ತಗೊಂಡೆ. ಇನ್ನ ರಿಮೈನಿಂಗ್ ಅಮೌಂಟ್ ಏನಿದೆ, ಇನ್ನ ರಿಮೈನಿಂಗ್ ನನ್ನ ಹತ್ರ 6300 ರುಪೀಸ್ ಏನೋ ಇದೆ. ಅದನ್ನ 21 ಡೇಸ್ ಪಾಲಿಸಿ ಮುಗಿದ್ಮೇಲೆ ನಾನು ತಗೊಬೇಕಾಗುತ್ತೆ. ಸೊ ಇಷ್ಟು Meesho ಬಗ್ಗೆ ನಾನು ಹೇಳಕ್ ಇಷ್ಟಪಡೋದು. ಇನ್ನು ಡೌಟ್ ಕೇಳಿರೋದು ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟ್ ಹೇಗೆ ತಗೋಬೇಕು, ವಿಡಿಯೋ ಮಾಡ್ಬೇಕು ಹಾಗೆ ಕೇಳಿದ್ದೀರಾ. ಸೊ ನಾನು ಎಲ್ಲರಿಗೂ ಹೇಳೋದು, ಹೊಸದಾಗಿ ಕ್ರಿಯೇಟರ್ ಆಗಿದ್ರೆ ನೀವು ಬೈ ಮಾಡ್ಲೇಬೇಕು. ಬೈ ಮಾಡಾದ್ಮೇಲೆ ಅದನ್ನ ವಿಡಿಯೋ ಮಾಡಿ ರಿಟರ್ನ್ ಹಾಕ್ಬೋದು. ಇಲ್ಲಾಂದ್ರೆ ನೀವು ಇನಿಷಿಯಲಿ ಯಾವ್ದಾದ್ರು ಬೈ ಮಾಡಿದ್ರೆ ಅದ್ರಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ. ಅಂಡ್ ನೀವು ಒಂದೆರಡು ಸಾರಿ ವಿಡಿಯೋ ಮಾಡಾದ್ಮೇಲೆ Meesho ಆಪಲ್ಲಿ ನಿಮ್ಗೆ ರಿಫ್ಲೆಕ್ಟ್ ಆಗ್ತಿರುತ್ತೆ ಯಾವ್ದಕ್ಕೆ ಎಷ್ಟು ಪರ್ಸೆಂಟ್ ಅಂತ, ಅದನ್ನ ನೋಡಿ ಚೆಕ್ ಮಾಡಿ ಬೈ ಮಾಡಿ, ಓಕೆನಾ? ಸೊ ನಾನು ಇಷ್ಟು Meesho ಬಗ್ಗೆ ಇನ್ಫಾರ್ಮೇಶನ್ ಕೊಡಕ್ ಇಷ್ಟಪಡ್ತೀನಿ. ಇನ್ನೇನೇ ಇದ್ರೂ ಡೌಟ್ಸುನು ನೀವು ನನಗೆ ಕಮೆಂಟ್ ಮಾಡಿ, ಸೊ that ನಾನು ರೆಸ್ಪಾಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದೇ ತರ ಆನ್ಸರ್ ಮಾಡ್ಕೊಂಡು ಹೋಗ್ತೀನಿ, ಓಕೆನಾ? ಸೊ ನೆಕ್ಸ್ಟ್ ನಾನು ನಾಳೆ ಟ್ರಿಪ್ಗೆಲ್ಲ ಹೋಗ್ತಿದೀವಿ, ಅದೆಲ್ಲ ವಿಡಿಯೋ ಇರುತ್ತೆ, ಅದನ್ನು ನೋಡ್ಕೊಂಡು ಬನ್ನಿ. ಏನೇ ಡೌಟ್ ಇದ್ರು Meesho ಬಗ್ಗೆ ಇಲ್ಲಿ ಹಾಕಿ, ನಾನು ಅದಕ್ಕೆ ಆನ್ಸರ್ ಮಾಡೇ.
ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗಿಂದ vlog ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಮಾರ್ನಿಂಗ್ ನಾನು ವೀಡಿಯೋ ಮುಗಿಸಿ ಅಮ್ಮನ ಮನೆಗೆ ಹೋದೆ. ಯಾಕಂದರೆ ಅಮ್ಮ ಮತ್ತು ಅಪ್ಪ, ನಾನು ಮತ್ತು ನನ್ನ ತಂಗಿ ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ತುಂಬ ದಿನ ಆಗಿತ್ತು ಹೋಗಬೇಕು ಹೋಗಬೇಕು ಅಂತ. ಮನೆ ದೇವರು ಅಂದರೆ ನಮ್ಮ ಅಮ್ಮನ ಮನೆ ದೇವರು, ಅದು ಮುಡುಕ್ತೆರೆ ಮಲ್ಲಿಕಾರ್ಜುನೇಶ್ವರ ಪಾರ್ವತಿ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಮಮ್ಮಿ ಮನೆಗೆ ಹೋಗಿದ್ದೆ. ಸೊ ಬೆಳಗ್ಗೆ 5 ಗಂಟೆಗೇ ಎದ್ದು ಸ್ನಾನ ಮಾಡಿಕೊಂಡು ಬೇಗ ಹೊರಟ್ಬಿಡೋಣ, ಸೊ that ಬೇಗ ರಿಟರ್ನ್ ಆಗ್ಬೋದು ಮನೆಗೆ ಅಂತ ನಾವು ಕೂಡ ಹೊರಟ್ವಿ. ಹೊರಟಾಗ 6 o'clock ಆಗಿತ್ತು. ಬೆಳಗ್ಗೆ ಮಾರ್ನಿಂಗ್ ಬೇಗನೆ ಎದ್ದು ರೆಡಿಯಾಗಿ ಹೊರಟ್ವಿ. ಬಸ್ಸಲ್ಲೇ ಹೋಗೋಣ, ಸೊ that ನಾವು ಬೇಗ ಬಂದು ರೀಚ್ ಆಗ್ಬೋದು. ಆ್ಯಂಡ್ ಇವಾಗ ಆದಷ್ಟು ಏನು ಹಬ್ಬ ಏನೂ ಇಲ್ಲ ಅಲ್ವಾ, ಸೊ ಫ್ರೀಯಾಗಿರುತ್ತೆ, ಪೂಜೆ ಕೂಡ ಮುಗಿಸ್ಕೊಂಬರ್ಬೋದು ಅಂತ. ನಮಗೆ ಆಗಿದ್ದೇ ಪ್ರಾಬ್ಲಮ್ ಏನಂದರೆ ಆರೋಹಿನ ಅಷ್ಟೊತ್ತಿಗೆ ಇಳಿಸಿ ಸ್ನಾನ ಮಾಡಿಸಿ ಎಲ್ಲ ಮಾಡಿಸೋವರೆಗೆ ಸಾಕಾಗ್ಬಿಡ್ತು. Because ಅವಳಿಗೆ ಅಷ್ಟೊತ್ತಿಗೆ ಎದ್ದು ತಲೆಗೆ ಸ್ನಾನ ಮಾಡೋದಂದರೆ ಆಗೋದೇ ಇಲ್ಲ. ಸೊ ಅದೇ ನಮಗೆ ತುಂಬಾ ಫಸ್ಟು ಪ್ರಾಬ್ಲಮ್ ಆಗಿದ್ದು. ಇನ್ನು ನಾವು ಕೂಡ ರೆಡಿಯಾಗಿ ಹೊರಟ್ವಿ. ಗಾಡಿ ಎಲ್ಲ ತಗೊಂಡು ಅಲ್ಲಿ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಬಸ್ಸಲ್ಲಿ ಹೋಗೋಣ, ಫ್ರೀಯಾಗಿರುತ್ತೆ ಎನಿವೆ, ಆರಾಮ್ಸೆ ಹೋಗಿ ಬರ್ಬೋದು, ದೂರ ಇದೆ ಅಲ್ವಾ, ಗಾಡಿಯಲ್ಲಿ ಹೋಗೋದು ಬೇಡ ಅಂತ. ಇನಿಷಿಯಲಿ ಕಾರಲ್ಲಿ ಹೋಗೋಣ ಅರುಣ್ ಜೊತೆ ಅಂತ ಫಿಕ್ಸ್ ಆಗಿತ್ತು. ಬಟ್ ಅರುಣ್ಗೆ ಸಡನ್ನಾಗಿ ಒಂದು ವರ್ಕ್ ಬಂದಿದ್ದರಿಂದ ಅವರು ಬರೋಕ್ಕಾಗಲಿಲ್ಲ. ಸೊ ಓಕೆ ಫೈನ್, ನಾವೇ ಹೋಗಿ ಬರೋಣ, ಫ್ಯಾಮಿಲಿ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ದ ಹಂಗಾಗುತ್ತೆ ಅಂದ್ಬಿಟ್ಟು ಕೂಡ ಹೊರಟ್ವಿ.
ಇನ್ನು JP Nagar ರಾಮ ಮಂದಿರ ಹತ್ರ ಗಾಡಿನ ನಿಲ್ಲಿಸ್ಬಿಡೋಣ, ಅಲ್ಲಿ ನಿಲ್ಲಿಸಿ ಹೋಗೋಣ ಅಂದ್ಬಿಟ್ಟು ನಾನು ಮತ್ತು ನನ್ನ ಸಿಸ್ಟರ್ ಒಂದು ಗಾಡಿ, ಅಪ್ಪ ಅಮ್ಮ ಒಂದು ಗಾಡೀಲಿ ಬಂದರು.
ಬೇಡ, ನಾನೇ ಕೂರ್ಸ್ಕೊಂತೀನಿ.
ಅರ್ಲಿ ಮಾರ್ನಿಂಗ್ ಆಗಿರೋದ್ರಿಂದ ತುಂಬ ಮೈಂಡ್ ಫ್ರೆಶ್ ಅನ್ನಿಸ್ತಾ ಇತ್ತು. Because morning ಎದ್ದೇಳೋವರೆಗೆ ಕಷ್ಟ ಅಷ್ಟೇ, ಎದ್ಮೇಲೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮಂಜೆಲ್ಲ ಚಾಮುಂಡಿ ಬೆಟ್ಟಕ್ಕೆಲ್ಲ ಕವರ್ ಆಗಿಬಿಟ್ಟಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಒಂಥರ ವೆದರು, ಮಳೆ ಕೂಡ ಇರಲಿಲ್ಲ. ಇನ್ನು ನನ್ನ ಮಗಳು ಬಂದ ತಕ್ಷಣ ಅಲ್ಲಿ ಒಂದು ಮಾರ್ಕೆಟ್ ಇದೆ, ಅಲ್ಲಿ ಹೋಗ್ಬಿಟ್ಟು ಏನಾದರೂ ತಿಂಡಿ ಬೇಕು ಅಂತ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಲು. ಅಲ್ಲಿ ಹೋಗಿ ಅವಳಿಗೆ ಸ್ನ್ಯಾಕ್ಸ್ ಎಲ್ಲ ತಗೊಂಡು ನಾವು ಕೂಡ ಸಿಟಿ ಬಸ್ ಹತ್ತಿ ಹೊರಟ್ವಿ. ಸೊ ಮಾರ್ನಿಂಗ್ ಇರೋದ್ರಿಂದ ರಶ್ ಕೂಡ ಇರಲಿಲ್ಲ, ಫ್ರೀಯಾಗಿತ್ತು, ಹೋಗೋಕ್ಕೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲರಿಗೂ ಯಾರೆಲ್ಲ ಮೈಸೂರಲ್ಲಿಲ್ಲ, ಬೇರೆ ಜಿಲ್ಲೆಯಿಂದ ನೋಡ್ತಾ ಇದ್ದೀರಾ ಅಥವಾ ಸಿಟಿಯಿಂದ ನೋಡ್ತಿದ್ದೀರಾ ಅಂದರೆ ದಸರಾಗೆ ಮಿಸ್ ಮಾಡದೆ ಬನ್ನಿ. ತುಂಬ ಚೆನ್ನಾಗಿ ಮೈಸೂರು ರೆಡಿ ಆಗ್ತಿದೆ. ನಮ್ಮ ಮೈಸೂರು ಅಂದರೆ ಒಂಥರ ತುಂಬಾ ಖುಷಿ ಆಗುತ್ತೆ. Because weather, climate ಮತ್ತು ಪಾಪ್ಯುಲೇಷನ್ ಎಲ್ಲ ಮೈಸೂರು ಒಂಥರ ಚೆನ್ನಾಗಿರುತ್ತೆ. ಇನ್ನು ನಾವು 3 ಬಸ್ ಹತ್ತಿ 3 ಬಸ್ ಇಳಿಬೇಕಿತ್ತು. ಸೊ ಬಂದ್ವಿ, ಆಲ್ಮೋಸ್ಟ್ ನಾವು 8:30ಗೆ ರೀಚ್ ಆಗಿಬಿಟ್ವಿ ಮುಡುಕ್ತೆರೆಗೆ. ಯಾರಂದರೆ ಯಾರೂ ಇರಲಿಲ್ಲ ಗೊತ್ತಾ, 1-2 ಫ್ಯಾಮಿಲಿ ಅಥವಾ 3 ಫ್ಯಾಮಿಲಿ ಅಷ್ಟೇ ದೇವಸ್ಥಾನಕ್ಕೆ ಬಂದಿದ್ದಿದ್ದು. ನಾನು ಏನು ಹೇಳತ್ತೀನಿ ಅಂದರೆ, ಈ ಹಬ್ಬದಲ್ಲಿ ದೇವ್ರ ದರ್ಶನ ಮಾಡೋದಕ್ಕಿಂತ ಈ ಬಿಡಿಯಾಗಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದರೆ ತುಂಬಾ ಚೆನ್ನಾಗಿರುತ್ತೆ. ನಾವು ದೇವ್ರನ್ನ ಕೂಡ ಚೆನ್ನಾಗಿ ನೋಡ್ಕೊಬೋದು. ಆ್ಯಂಡ್ ನಾನು ಮದುವೆ ಆದಮೇಲೆ ಹಸ್ಬೆಂಡ್ ಜೊತೆ ನಮ್ಮ ಫ್ಯಾಮಿಲಿ ಹೋಗ್ತಾಯಿದ್ವಿ. ಬಟ್ ಅಪ್ಪ ಅಮ್ಮ, ನಾನು, ನನ್ನ ತಂಗಿ ಇಷ್ಟು ಜನ ಹೋಗಿದ್ದು ಇದೇ ಫಸ್ಟು. ಒಂಥರ ಚೆನ್ನಾಗಿತ್ತು. ನಾವೇನು ಗೊತ್ತಾ, ಬ್ರೇಕ್ಫಾಸ್ಟ್ನ ಮಾಡ್ಕೊಂಡು ಹೋಗ್ಬಿಡ್ಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗಿರಲಿಲ್ಲ. ಪಪ್ಪ ಬೇಡ, ಅಲ್ಲೇ ತಿನ್ನೋಣ ಅಂತ ಹೇಳಿದರು. ದೇವಸ್ಥಾನಕ್ಕೆ ಹೋಗ್ತಾ ಒಬ್ಬ ಅಜ್ಜಿ ಅಲ್ಲಿ ಕೂತಿರ್ತಾರೆ. ಈ ಕೋತಿ ಏನು ಮಾಡಿದೆ ಅಂದರೆ ಅದ್ರಲ್ಲಿ ಫ್ರೂಟ್ಸ್ ಇದೆ ಅಂತ ಎತ್ಕೊಂಡು ಹೋಗ್ಬಿಟ್ಟಿದೆ ಚಪ್ಪಪ್ಪ. ಅವ್ರದ್ದು ಇದ್ದಿದ್ದೆಲ್ಲ ಚೆಲ್ಲೋಯ್ತು. ಇನ್ನು ನಾವು ಕೂಡ ಮೆಟ್ಲು ಹತ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ನನ್ನ ಮಗಳಂತೂ ಅಷ್ಟು ಮೆಟ್ಲಿದ್ರೂ ಒಂದು ಸ್ವಲ್ಪನೂ ನನ್ನ ಎತ್ಕೊ ಅಂತ ಅನ್ಲೇ ಇಲ್ಲ. ಅಷ್ಟು ಮೆಟ್ಲು ಒಬ್ಬಳೇ ಹತ್ತಿದ್ಲು. ಅವಳಿಗೇನು ಟಯರ್ಡ್ ಕೂಡ ಫೀಲ್ ಆಗಲಿಲ್ಲ. ಖುಷಿ ಖುಷಿಯಿಂದ ಮಾತಾಡಿಕೊಂಡು ಅಲ್ಲೊಂದು ಡಾಗ್ ಇತ್ತು, ಅದನ್ನ ಜೊತೆಗೆ ಆಟ ಆಡಿಕೊಂಡು ಮೇಲೆ ಹತ್ತಿ ಬಂದ್ವಿ. ಇನ್ನು ದೇವಸ್ಥಾನ ತುಂಬಾ ಚೆನ್ನಾಗಿತ್ತು, ನಮ್ಮದು ಮನೆ ದೇವರು. ಬಟ್ ಇವಾಗ ಗೌರ್ಮೆಂಟಿಂದ ಏನೋ ರಿನೋವೇಷನ್ಸ್ ಎಲ್ಲ ನಡೀತಾ ಇದೆ, ಅದಕ್ಕೋಸ್ಕರ ಎಲ್ಲ ಒಡೆದಾಕ್ಬಿಟ್ಟಿದ್ದಾರೆ ಇವಾಗ. ಬಟ್ ದರ್ಶನ ಮಾತ್ರ ಚೆನ್ನಾಗಾಯಿತು. ನಮ್ಮ ಮನೆ ದೇವರು ಅಪ್ಪಂದು ಮುಡುಕ್ತಾರೆ ಮಲ್ಲಿಕಾರ್ಜುನೇಶ್ವರ ಆ್ಯಂಡ್ ಪಾರ್ವತಿ. ಯಾರೆಲ್ಲ ದೇವ್ರನ್ನ ನೋಡಿಲ್ಲ ಅಂದರೆ ಇಲ್ಲೇ ನೋಡ್ಕೊಳ್ಳಿ, ಕೈ ಮುಗಿರಿ ಭಕ್ತಿಯಿಂದ. ಸೊ ನಮ್ಮ ಮನೆ ದೇವರು ಅಂತಂದಾಗ ವರ್ಷದಲ್ಲಿ ಒಂದೆರಡು ಸಾರಿನಾದರೂ ಹೋಗಬೇಕು. ನಮ್ಮ ಮಮ್ಮಿ ಡ್ಯಾಡಿಗೆ ಹೋಗೋಕ್ಕಾಗಿರಲಿಲ್ಲ, ಸೊ ಅದಕ್ಕೆ ಹೋಗಿ ಬರೋಣ. ಆ್ಯಂಡ್ ಬರ್ತಾ ಮಾತಾಡ್ಕೊಂಡು ಬರ್ತಾಯಿದ್ವಿ, ಇನ್ಮೇಲಿಂದ ಹೋಗೋಣ ಅವಾಗವಾಗ ಅಂತ. ಇನ್ನು ನಮ್ಮಪ್ಪ ಇಡ್ಗ ಎಲ್ಲ ಹೊಡೆದ್ಬಿಟ್ಟು ನಾವು ಅಂದ್ಕೊಂಡ್ವಿ ಹೋಟೆಲೆಲ್ಲ ಇರುತ್ತೆ ಅಂತ ಮುಡುಕ್ತೆರಲ್ಲಿ, ಸೀರಿಯಸ್ ಆಗಿ ಇರಲೇ ಇಲ್ಲ, ಇದು ಒಂದೇ ಇದ್ದಿದ್ದು. ಆಲ್ಮೋಸ್ಟ್ ಅವಾಗ 10:30 ಆಗಿತ್ತು.
ಸೊ ಅದಕ್ಕೆ ಅಲ್ಲೇ ನಾವು ಇಡ್ಲಿ ಮತ್ತು ಚಿತ್ರಾನ್ನ ಇತ್ತು, ಅದನ್ನೇ ಕೂಡ ತಿನ್ಕೊಂಡು ಬಂದ್ವಿ. ಬಟ್ ನಾವು ಅಂದ್ಕೊಂಡ್ವಿ ಚೆನ್ನಾಗಿರುತ್ತೋ ಇಲ್ವೋ ಅಂತ, ನಿಜವಾಗ್ಲೂ ಚೆನ್ನಾಗಿತ್ತು. ಅದಾದಮೇಲೆ ಮಮ್ಮಿ ಅಲ್ಲಿಗೆ ಕಡಲೆಕಾಯಿ, ಫ್ರೂಟ್ಸು ಎಲ್ಲನೂ ತಂದಿದ್ದರು. ಸೊ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ತಿನ್ಕೊಂಡು ಬಂದ್ವಿ. ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಯಿತು, because ಸ್ವಲ್ಪ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು. ಇನ್ನು ನಾನು ಅಲ್ಲಿಂದ ಬಂದ ತಕ್ಷಣ ಬಂದುಬಿಟ್ಟೆ ನಮ್ಮ ಹಸ್ಬೆಂಡ್ ಮನೆಗೆ ಬಂದು. ಅದಾದಮೇಲೆ ಸ್ವಲ್ಪ ವಾಷಿಂಗ್ ಮೆಷಿನ್ ಬೇಕಾಗಿತ್ತು, ಅದನ್ನು ತೊಗೊಂಬರೋಣ, ಇವಾಗೇನಾದರೂ ಆಫರ್ ಇರ್ಬೋದು ಅಂತ ಕೂಡ ಹೊರಟ್ವಿ ಸಿಟಿಗೆ. ಲೈಟಿಂಗ್ಸ್ ಎಲ್ಲ ಹಾಕ್ತಾ ಇದ್ದಾರೆ. ನಿಜವಾಗ್ಲೂ ಯಾರೆಲ್ಲ ಅದರ್ ದ್ಯಾನ್ ಮೈಸೂರು ಸಿಟಿಯಲ್ಲಿದ್ದೀರಾ, ಪ್ಲೀಸ್ ಒಂದ್ಸಲ ಬಂದು ಮೈಸೂರನ್ನ ನೋಡಿ, ಇವಾಗ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನಾವು ಯಾವಾಗಲೂ ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ತೊಗೊಳ್ಳೋದು ಮಹಾವೀರಲ್ಲೇ. ನಮ್ಮ ಮನೇಲಿರೋದು TV, fridge, washing machine ಏನೇ ಇದ್ರೂ ನಾವು ಇಲ್ಲೇ ತೊಗೊಂಡಿರೋದು. ಮಮ್ಮಿ ಮನೆಗೂ ಅಷ್ಟೇ. ಸೊ ನಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಒಂದು ಇರಲಿಲ್ಲ, because ಯಾಕೆ ಅಂದರೆ ನಾನು ಅಂದ್ಕೊಂಡೆ ಇದನ್ನೂ ತೊಗೊಬಿಟ್ರೆ ನಾವೇನೂ ಕೆಲಸ ಮಾಡಲ್ಲ, ಸೋಂಬೇರಿ ಆಗಿಬಿಡ್ತೀವಿ, ನಾನು ನನ್ನ ಹಸ್ಬೆಂಡ್ದು ವಾಶ್ ಮಾಡ್ಕೊಳ್ಳೋಣ ಅಂತ. ಬಟ್ ಇವಾಗ ಆ ಥರ ಆಗಲ್ಲ, ಅತ್ತೆ ಮಾವ ಎಲ್ಲ ಇದ್ದಾರೆ ಆ್ಯಂಡ್ ಅವ್ರಿಗೂ ಏಜ್ ಆಗ್ತಾ ಇದೆ ಅಲ್ವಾ, ಸೊ that washing machine ತೊಗೊಳ್ಳೋಣ, ಯೂಸ್ ಆಗುತ್ತೆ ಇವಾಗ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ತೊಗೊತಾ ಇರೋದು. ಆ್ಯಂಡ್ ಇಲ್ಲಿ ಹೇಗೆ ಅಂದರೆ ಇದು ಡಿಸ್ಟ್ರಿಬ್ಯೂಟರ್, ನಾನು ಯಾವುದೇ ಥರ ಪ್ರಮೋಷನ್ಸ್ ಮಾಡ್ತಾಯಿಲ್ಲ. ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ, ಅದರ್ ದ್ಯಾನ್ ಎಲ್ಲ ಶಾಪ್ಗಳಿಗಿಂತ ಇಲ್ಲಿ ನಮಗೆ ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ. ನಮಗೆ 32,500 ಆಯಿತು. ಸೊ ಕ್ಯಾಶ್ ಕೊಟ್ಟು ಅಲ್ಲೇ ತೊಗೊಂಡು ಬಂದುಬಿಟ್ವಿ, ಮೀನ್ಸ್ ಅಲ್ಲೇ ಬುಕ್ ಮಾಡಿ ಬಂದ್ವಿ, ನಮಗೆ ಕೊಟ್ಟು ಕಳಿಸ್ತೀವಿ ಅಂತ ಹೇಳಿದ್ರು. ಇನ್ನು ಸಿಟಿ ಒಳಗಡೆ ಹೋಗಿ ಸ್ವಲ್ಪ ಆರೋಹಿಗೆ ಫ್ರೂಟ್ಸ್ ಎಲ್ಲ ತೊಗೊಬೇಕಿತ್ತು, ಮನೆಗೂ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡೋಗೋಣ ಅಂತ ಗುರು ಸ್ವೀಟ್ಸ್ ಹತ್ರ ಇದೆಯಲ್ಲ ಅಲ್ಲಿಗೆ ಹೊರಟ್ವಿ. ತುಂಬಾ ಕ್ರೌಡೆಡ್ ಆಲ್ರೆಡಿ, ಮೈಸೂರು ಸಿಕ್ಕಾಪಟ್ಟೆ ಕ್ರೌಡ್ ಆಗಿಬಿಟ್ಟಿದೆ. ಏನೇ ಆದ್ರೂ ಅಷ್ಟೇ ನಮ್ಮ ಮೈಸೂರು ತುಂಬಾ ಚೆನ್ನಾಗಿದೆ ನಾನು ಹೇಳೋ ಪ್ರಕಾರ. ಬ್ಯಾಂಗ್ಳೂರಲ್ಲಿ ಹಸ್ಬೆಂಡ್ಗೆ ತುಂಬ ಆಪರ್ಚುನಿಟೀಸ್ ಇತ್ತು ಜಾಬಿಗೆ, ಬಟ್ ಅವ್ರು ಹೋಗಿಲ್ಲ ಆ್ಯಂಡ್ ನಾವು ಕೂಡ ಕಳಿಸಿಲ್ಲ. ಯಾಕಂದರೆ ನಮಗೆ ಮೈಸೂರೇ ತುಂಬ ಚೆನ್ನಾಗಿದೆ, ನಾವು ಇಲ್ಲೇ ಲೈಫ್ನ ಫ್ಯೂಚರ್ ಏನೇ ಇದ್ದರೂ ನಮಗೆ ಮೈಸೂರೇ. ಸೊ ಫ್ರೂಟ್ಸ್ ಎಲ್ಲ ತಗೊಂಡು ಲೈಟಿಂಗ್ಸ್ ಎಲ್ಲ ನಾವು ಯಾವಾಗ ಅಲ್ಲಿಗೆ ಎಂಟರ್ ಆದ್ವಿ ಆವಾಗ ಲೈಟಿಂಗ್ಸ್ ಎಲ್ಲ ಆನ್ ಆಯಿತು. ಸ್ವಲ್ಪ ಬೇಗನೆ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮಳೆ ಕೂಡ ಬರ್ತಾಯಿತ್ತು. ಸೀರಿಯಸ್ಲಿ it's Heaven ಅಂತಲೇ ಹೇಳ್ಬೋದು. ನನಗಂತೂ ಒಳ್ಳೆ ಫೀಲ್ ಅನ್ನಿಸ್ತು ಆ್ಯಂಡ್ ಒಂಥರ ನೈಟ್ ಜರ್ನಿ ಹೋದಂಗೆ ಅನ್ನಿಸ್ತಾ ಇತ್ತು. ಸೊ ಆ ಫ್ರೂಟ್ಸ್ ಎಲ್ಲ ತಗೊಂಡು ಮತ್ತು ಸ್ವಲ್ಪ ಇನ್ನೊಂದು ಸ್ವಲ್ಪ ವೆಜಿಟೇಬಲ್ಸು ಕೂಡ ಅಲ್ಲೇ ತಗೊಳ್ಳೋಣ ಅಂತ ಹೊರಟೆ. ಇನ್ನು ಲೈಟಿಂಗ್ಸ್ ಏನಂದರೆ ನಾನು ಇನ್ನೊಂದು ವಿಡಿಯೋದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಥರ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಇದು ಬಂದು ಮಾರ್ಕೆಟ್ ರೋಡಲ್ಲಿ ಹಾಕಿರೋದು ಲೈಟಿಂಗ್ಸು. ನನಗೇನೋ ಈ ಸರಿ ಸ್ವಲ್ಪ ಇದೆ ಅಂತ ಅನ್ನಿಸ್ತು, ಬಟ್ ನನ್ನ ಹಸ್ಬೆಂಡ್ ಇಲ್ಲ ಚೆನ್ನಾಗಿ ಹಾಕಿದ್ದಾರೆ ಅಂತ ಹೇಳ್ತಾಯಿದ್ರು. ಇನ್ನೊಂದು ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ ಆಯಿತಾ. ಇನ್ನು ನೋಡಿ ನಾನು ಮಿಸ್ಸಾಗಿ ಕೆಳಗಡೆ ಇಟ್ಕೊಂಡ್ಬಿಟ್ಟಿದ್ದೀನಿ ಅನಿಸುತ್ತೆ ಫೋನ್, I'm not sure. ಅದಾದಮೇಲೆ ಸೀಬೆಕಾಯಿ ತಗೊಳ್ಳೋಣ ಅಂತ ಹೊರಟ್ವಿ. ನಿಜ ಹೇಳ್ತೀನಿ, ನನ್ನ ಮಗಳಿಗೆ, ನನಗೆ, ನನ್ನ ಹಸ್ಬೆಂಡ್ಗೆ ಸೀಬೆಕಾಯಿ ಅಂದರೆ ತುಂಬಾ ಇಷ್ಟ. ಸೊ ನಮ್ಮ ಫ್ರೂಟ್ಸಲ್ಲಿ ಇದು ಒಂದು ಆ್ಯಡ್ ಆಗಿರುತ್ತೆ. ಸೊ ಇದನ್ನು ತಗೊಂಡು ನೆಕ್ಸ್ಟು ಆ್ಯಪಲ್ ತೊಗೊಳ್ಳೋಣ ಅಂತ ಹೋದ್ವಿ. ಈ ಸಲ ನನಗೆ ಯಾಕೋ ಆ್ಯಪಲ್ ಚೆನ್ನಾಗಿರೋ ಸಿಕ್ಕಲಿಲ್ಲ. ಸೊ ಪೊಮಗ್ರನೇಟ್ ಮತ್ತು ಮೂಸಂಬಿ ಮತ್ತು ಸೀಬೆಹಣ್ಣು ಇಷ್ಟೇ ತೊಗೊಳಕ್ಕಾಗಿದ್ದು. ಆ್ಯಪಲ್ ನನಗೆ ಯಾಕೋ ಇಷ್ಟ ಆಗಲಿಲ್ಲ ಈ ಸರಿ. ಇಷ್ಟು ತೊಗೊಂಡು ಹೊರಡೋಣ, ಹೂವು ತೊಗೊಂಡು ನವರಾತ್ರಿ ಪೂಜೆ ಎಲ್ಲ ಸ್ಟಾರ್ಟ್ ಆಗುತ್ತಲ್ವ, ತೊಗೊಂಡು ಹೊರಡೋಣ ಅಂದ್ಕೊಂಡು ಹೊರಟ್ವಿ. ಇನ್ನು ಅಲ್ಲಿಗೆ ಬಂದ ತಕ್ಷಣ ಮಾರ್ಕೆಟ್ ಆ ಕಡೆ ರೋಡ್ ಇದೆ ಅಲ್ವಾ, ಅಲ್ಲೂ ಲೈಟಿಂಗ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ನಿಜವಾಗ್ಲೂ ನಾವು ಈ ದಸರಾನ ನೋಡೋಕ್ಕೆ ನಾವೇ ಪುಣ್ಯವಂತರು ಅಂತ ಹೇಳ್ತೀನಿ. ಯಾಕಂದರೆ ಇದು ಒಂಥರ ಕಲ್ಚರೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ಮುಗಿಸ್ಕೊಂಡು ಇನ್ನು ನಾನು ಮನೆ ಕಡೆಗೆ ಹೊರಟೆ. ಸೊ ಎಲ್ಲೆಲ್ಲಿ ಲೈಟಿಂಗ್ಸ್ ಹಾಕಿದ್ದಾರೆ ಅದೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ನ ನಾನು ತಗೊಂಡೆ. ಇದು ನೋಡಿ, ಸರ್ಕಲ್ ಇದೆಯಲ್ಲ, ಮಾರ್ಕೆಟ್ ಸರ್ಕಲ್ ಅಲ್ಲಿ. ಸಾರಿ, ನಾನೇನಾದರೂ ರಾಂಗಾಗಿ ಸರ್ಕಲ್ ನೇಮ್ಸ್ ಹೇಳಿದರೆ, because ನಂಗೆ ಅಷ್ಟು ಗೊತ್ತಾಗಲ್ಲ. ಇನ್ನು ನೆಕ್ಸ್ಟು ಅರಸು ರೋಡ್ಗೆ ಎಂಟರ್ ಆಗಬೇಕಲ್ವ, ಅಲ್ಲಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅರಸು ರೋಡ್ ಅಂದ್ರೇ ಒಂಥರ ರಾಯಲ್ಟಿ ಅದು. ಲೈಟಿಂಗ್ಸ್ಗೂ, ಶಾಪ್ ಲೈಟಿಂಗ್ಸ್ಗೂ ಮತ್ತು ಅಲ್ಲಿ ಹಾಕಿರೋ ಲೈಟಿಂಗ್ಸ್ಗೂ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಅಲ್ಲಿ. ಬಟ್ ನಾನು ಪ್ರಾಪರಾಗಿ ಅದನ್ನು ಶೂಟ್ ಮಾಡೋಕ್ಕಾಗಲಿಲ್ಲ ನಿಮಗೆ ತೋರ್ಸೋದಕ್ಕೆ. ನೀವೇನಾದರೂ ನೋಡಬೇಕಂದ್ರೆ ಅಲ್ಲೇ ಹೋಗಿ ನೋಡಿ, ಸೊ that ನಿಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಇದನ್ನು ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಆಲ್ಮೋಸ್ಟು ಎಲ್ಲ ಕಡೆ ಲೈಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಯಾರೆಲ್ಲ ಮೈಸೂರಿಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ ಬನ್ನಿ. ಆಲ್ಮೋಸ್ಟು ಆಹಾರ ಮೇಳ ಸ್ಟಾರ್ಟ್ ಆಗಿದೆ, ಫ್ಲವರ್ ಶೋ ಮಂಡೆಯಿಂದ ಸ್ಟಾರ್ಟ್ ಆಗ್ತಿದೆ, ಎಲ್ಲ ಕೂಡ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿದೆ. ನೀವು ಬಂದು ವಿಸಿಟ್ ಮಾಡಿ ನೋಡಿಕೊಂಡು ಹೋಗಿ ಆ್ಯಂಡ್ ಸೇಫ್ಟಿಯಾಗಿ ಹೋಗಿ, because ಎಲ್ಲ ಕ್ರೌಡ್ ಕೂಡ ಇದೆ, ಸ್ಟಾರ್ಟ್ ಆಗ್ತಿದೆ ಮೈಸೂರಲ್ಲಿ. ಸೊ ಜೋಪಾನವಾಗಿ ಬಂದು ಎಲ್ಲರೂ ಜೋಪಾನವಾಗಿ ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಲ್ಲ ಕಡೆ ಲೈಟಿಂಗ್ಸ್ ಏನಿದೆ ಅದನ್ನು ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ಇನ್ನು ಈ ಲೈಟಿಂಗ್ಸ್ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಹೊರಟ್ವಿ, ಇನ್ನೇನೂ ಇಲ್ಲ. ಈ ವಿಡಿಯೋದಲ್ಲಿ ಆಲ್ಮೋಸ್ಟ್ ನಾನು Meesho ಬಗ್ಗೆ ಆಗಲಿ, ನನ್ನ vlog ಬಗ್ಗೆ ಆಗಲಿ ಎಲ್ಲದೂ ಅಪ್ಡೇಟ್ ಮಾಡಿದ್ದೀನಿ. ನಿಮಗೆ ಏನೇ ಡೌಟ್ ಇದ್ರೂ ನೀವು ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಆನ್ಸರ್ ಮಾಡ್ತೀನಿ. Because ನನಗೇನು ಪ್ರಾಬ್ಲಮ್ ಇಲ್ಲ. ಸೊ ನಿಮಗೂ ಏನಾದರೂ ಮಾಡಬೇಕು ಅಂತ ಇದ್ದಾಗ ಯಾರೋ ಒಬ್ಬರು ಹೆಲ್ಪ್ ಮಾಡ್ತಾರೆ ಅಂದರೆ ನಿಮಗೂ ಹೆಲ್ಪ್ಫುಲ್ ಆಗುತ್ತೆ. ಬಟ್ ಸೇಮ್ ಕ್ವಶನ್ ರಿಪೀಟೆಡ್ ಆದರೆ ನಾನು ಕೆಲವೊಂದು ಸರಿ ಆನ್ಸರ್ ಮಾಡಿರಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಳ್ಬೇಡಿ. ಅದರ್ ದ್ಯಾನ್ that ನಾನು ಎಲ್ಲದಕ್ಕೂ ಆನ್ಸರ್ ಮಾಡಿದ್ದೀನಿ. ಆ್ಯಂಡ್ ಆನ್ the way ಹೋಗ್ತಾ ಇಲ್ಲಿ ಚಟ್ನಿ ಡಿಪ್ ಅಂತ ಇದೆ, ತುಂಬಾ ಚೆನ್ನಾಗಿದೆ. ಇದು ಪ್ರಮೋಷನ್ ಅಂತ ಅಲ್ಲ, ನಾವಿಲ್ಲೇ ಇಡ್ಲಿ ತಿನ್ನೋದು. ಇದು ಒಂದು ಮತ್ತು ಅನ್ನಪೂರ್ಣ ಅಂತ ಇದೆ, ಇದೆರಡು. ಇಲ್ಲಿ ಗೀ ಪುಡಿ ಇಡ್ಲಿ ಅಂತ ಒಂದು ಇಡ್ಲಿಗೆ 20 ರುಪೀಸ್ ಚಾರ್ಜ್ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ. ಇಲ್ಲೂ ತಿನ್ಕೊಂಡು ನಾವು ಮನೆಗೆ ತಗೊಂಡೋದ್ವಿ. ಮನೆಗೆ ಹೋಗೋವರೆಗೆ ವಾಷಿಂಗ್ ಮಿಷಿನ್ ಕೂಡ ಬಂದಿತ್ತು. ಸೊ ಇಷ್ಟೇ ನನ್ನ ಇವತ್ತಿನ ವ್ಲಾಗ್. ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.